ಬದಲಾವಣೆ ಆಗಬೇಕು ಯಾರು ಮುಖ್ಯಮಂತ್ರಿ ಆಗಬೇಕಂತಕ್ಕಂಥದ್ದು ನಾವು ಹಲವಾರು ಸಲ ಮಾತನಾಡಿದ್ದೀವಿ ನೀವು ಎರಡೂವರೆ ವರ್ಷದಿಂದ ಅದನ್ನೇ ಕೇಳ್ತಾ ಇದ್ದಾರೆ ಅದ ಬಿ ಜೆ ಪಿಯವರು ಪ್ರತಿ ಮೊದಲನೇ ದಿವಸದ ಭವಿಷ್ಯ ಹೇಳ್ತಾನೆ ಬಂದಿದ್ದಾರೆ ಅವ್ರು ಒಳ್ಳೇದಾಗಲಿ ಈಗ ನಮ್ಮ ಭವಿಷ್ಯನೇ ಐತೆ ಪ್ರಧಾನಮಂತ್ರಿಯವ್ರು ಐದು ವರ್ಷ ಇರಲ್ಲ ಅಂತ ಭವಿಷ್ಯ ಬಿ ಜೆ ಬಿಜೆಪಿಯವರು ಕೇಳಲ್ಲ ನೀವು ನಮ್ದು ವಾ ನಮ್ದು ಒಂದಿದೆ ಐದು ವರ್ಷ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರು ಐದು ವರ್ಷ ಪ್ರಧಾನಮಂತ್ರಿ ಆಗಿರಲ್ಲ ಒಳಗೆ ಭಾಳ ಒತ್ತಟ ಇದೆ ತಿಕ್ಕಾಟ ಇದೆ ಫಾರಿನ್ ಪಾಲಿಸಿಗಳು ಫೇಲ್ ಆಗಿಬಿಟ್ಟಿದ್ದಾವೆ ಚಂದ್ರಬಾಬು ನಾಯ್ಡು ಈಗ ನೂರು ರೂಪಾಯಿ ನೋಟು ಇನ್ನೂರು ರೂಪಾಯಿ ಪ್ರಿಂಟ್ ಅಂತ ಹೇಳ್ತಾ ಇದ್ದಾರೆ ಎರಡು ಸಾವಿರ ರೂಪಾಯಿ ನೋಟ್ ಇವತ್ತು ಸಿಗ್ತಾ ಇಲ್ಲ ಮಾರ್ಕೆಟ್ನಲ್ಲಿ ಇದನ್ನು ಭಾಳ ದೊಡ್ಡ ಚರ್ಚೆ ಇದೆ ಇದನ್ನು ನೀವು ತಗೋಬೇಕು ದಯಮಾಡಿ ಐ ರಿಕ್ವೆಸ್ಟ್ ಫ್ರೆಂಡ್ಸ್ ಟು ಸ್ಪೀಕ್ ಅಬಟ್ ದಿಸ್ ಆಲ್ಸ್ ಅಂತ ತಮಗೆ ಮನೆ ಮಾಡಿ ಥ್ಯಾಂಕ್ ಯು ನೋಡ್ರಿ ಇಲ್ಲಿ ಏನೇ ಅಲ್ಲ ಒಂದು ಮುಗಿಸ್ತೀನಿ ಇದರ ಏನಿದೆ ಅಂತಂದರೆ ನಾವು ಪ್ರಶ್ನೆ ಕೇಳತ್ತಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರಿಗೆ ಅವಕಾಶ ಇದೆ ನಮಗೇನು ಮೋದಿ ಸಾಹೇಬ್ರಿ ಏನು ನಾವು ಕೇಳ್ತಾ ಇಲ್ಲ ಅಲ್ವಾ ಈ ದೇಶ ದಿಸ್ ಕಂಟ್ರಿ ಬಿಲಾಂಗ್ಸ್ ಟು ಎವ್ರಿ ಅವರಿಗೆ ನಮಗೆ ಅಥವಾ ಯಾರೇ ಆಡಳಿತ ಇದ್ದ ಪಕ್ಷಕ್ಕೆ ಎಲ್ಲರಿಗೆ ಒಂದು ಪ್ರಶ್ನೆ ಕೇಳ್ತಕ್ಕಂಥ ಅಧಿಕಾರ ಇದೆ ನಾನು ಪ್ರಶ್ನೆ ಕೇಳಿದ್ದೇನೆ ನನ್ನ ವಿಚಾರನ ವಿಮರ್ಶೆನ ಮಾಡಿದ್ದೇನೆ ಅವ್ರು ನಾನು ಮಾಡಿರ್ತಕ್ಕಂಥ ವಿಮರ್ಶನ ನನ್ನ ಪ್ರಶ್ನೆಗಳಿಗೆ ಅವ್ರಿಗೆ ತೊಂದರೆ ಆಗಿದ್ರೆ ನಾನು ಅದಕ್ಕೇನು ಮಾಡೋಕ್ಕಾಗೋದಿಲ್ಲ ಪರ್ಸನಲ್ ಆಗಿ ನನ್ನ ಬಗ್ಗೆ ಏನು ಮಾತನಾಡಿದ್ರು ಕೂಡ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭ